ಏನ ಬೇ, ಇಷ್ಟೊಂದು ಬೈದ್ರು ಇಲ್ಲ ಮನೆ ಬಾಗ್ಲ ಹತ್ರ ನಿಂತೀಯ? ಯಾಕೆ ನಿಂತೀಯ? ಓಡು ಫಸ್ಟ್ ಹೊರಡ್ತಿರು ಅಂದೆ. ನಮ್ಮ ಮನೆ ಬಾಗ್ಲ ತಕ್ಕ ಬರ್ಬೇಡ ಇನ್ನೊಂದ್ಸರಿ. ಮಗ್ಳ ಅನ್ಕಂಡು ಬೇಡ್ಕೊಂಡ್ ಬರ್ಬೇಡ. ನೀನು ಯಾವತ್ತು ನನಗೂ ನಿಂಗೂ ಸಂಬಂಧ ಇಲ್ಲ ಕಣ ಬೇ, ಇಲ್ಲ ತಿಳ್ಕೊಂಬಿಡೋದ್ನ. ನಾನು ಇವ್ರ ಮನೆ ಸೊಸೆ. ಹಾ, ಇನ್ಮ್ಯಾಗ ಚಂದ್ರಪ್ಪನ ಸೊಸೆ ಈ ಚಂದ್ರಿಕಾ. ಯಾವತ್ತೂ ಮಗಳೇ ಅನ್ಕ ಬರ್ಬೇಡ ಅಟ್ಟಿ ಬಾಗ್ಲಕ್ಕ, ಸರಿನಾ? ಹೊಂಡ್ಬೋದಿನ್ನು. ಅಲ್ಲ ಕಣ್ಕುಸೆ, ಆ ಮಗಳ ಸಂಬಂಧನೇ ಮರ್ತು ಬಿಡು ಅಂದ್ರೆ ಹೆಂಗ ಮರೆಯೋದು? ಆ ನೀನು ಒಂದ್ ಸಂಬಂಧ ಮರ್ತಿರ್ಬೋದೇನೋ, ಈಗ ನಿನ್ ಪ್ರೀತಿ ಮರ್ತ್ಕೊಂಡು ಹೋದ್ರೆ ನಾನ್ ಹೆಂಗೆ ಮರೀಲಿ? ಹೆಂಗ್ ಮರೀಲಿ? ನಿನ್ನ ಎತ್ತಿ ಸಾಕಿ ಬೆಳೆಸಿ ಇಟ್ಟುದ್ದ ಮಾಡಿ ನೀನ್ ಹೆಂಗವ ಮರ್ತ್ಕೊಳ್ಳಿ ನಾನು? ಚಂದ್ರಪ್ಪಣ, ನೀನಾರು ಹೇಳ್ ಕಳ್ಸೋಣ.
ಯಪ್ಪೋ ಯಪ್ಪೋ, ಸಮಾಧಾನ ಮಾಡ್ಕನಪ್ಪೋ. ಆ ಗುಂಡಮ್ಮ ಭಾಳ ಅಳಕತ್ತಾಳ. ಅಕ್ಕ ಯಾಕೋ ರೊಚ್ಕೆದ್ಬಿಟ್ಟಾಳ. ಅದ್ಕೆಮ್ಮ ಅಳ್ಳ ಹಂಗ ಅನ್ಬೇಡ ಕಣನ್ನಪ್ಪೋ. ನನಗಂತೂ ತಾಯಿ ಪ್ರೀತಿ ಇಲ್ಲ. ಅಯ್ಯಮ್ಮ ಕರೆದು ಈಗ ನಾಗರ ಪಂಚಮಿ ಮಾಡ್ದಾಗೆಲ್ಲ ಉಂಡೆ ಪಂಡೆ ಕೊಟ್ಟಾಳ, ಬ್ಯಾಡ ಅಂತನ್ನಪ್ಪೋ, ಹಂಗೆ ಮಾತಾಡ್ಬೇಡ ಅಂತನ್ನಪ್ಪೋ ಒಕ್ಕುಂಗ. ಯಾವನಲ್ಲ ಅವನು ಭದ್ರಗ ಅಮಿಕೊಂಡು ಕುಂತ್ಕ. ಹಾಂ, ಬೇಡ ಅಂತ ಹೇಳ್ಬೇಕಂತ. ನಾನೇನಾರು ಆಡಕತ್ತಾನೆ? ನಾನೇನು ಆಡುವಂತ ಬಿಟ್ಟಿನೇನು? ಅವ್ರವ್ರು ಅವ್ವ ಮಕ್ಕಳು ಆಡ್ಕಂತಾರ. ಮಧ್ಯಕ್ಕೆ ಹೋದ್ರೆ ನಾವು ಸುಮ್ಮನೆ ಒಣಗಾರ ಬೇಕೈತೆ. ತಪ್ಪಗ್ ನಿಂದ್ರ. ಓ, ಮುಂದೆ ಮಾತ್ಕೊಳ್ಳಿ ನೀನು ಕೇಳಪ್ಪ ಅಂತ ಹೇಳ್ಕೊಡ್ತೀಯ ಏನೋ ನನ್ಗೆ? ಸುಮ್ಮನೆ ನಿಂತ್ಕಲ್ಲ. ಹಾಂ, ಐರಾವತ ಅಂತ ಹೆಸ್ರಿಗೆ ಬಾರ್ದಿತ್ತು ನಿನ್ಗೆ. ಅವರಟ್ಟಿ ಯಾಕಾಕ್ಲೆ ಉಂಡೆ ತಿನ್ನಕ್ಕೆ ಹೋಗಿದೆ? ನಮ್ಮ ಮನ್ಯಾಗ ಕೆಲ್ಸದೊಳು ಬತ್ತಿದ್ಲಲ್ಲ, ಆಕಿ ಮಾಡ್ತಿದ್ಲಲ್ಲ, ಎದಕ್ಕೆ ಅವ್ರ ಮನ್ಯಾಗ ತಿನ್ನಕ್ಕೆ ಹೋಗಿದೆ? ನನ್ನೇ ಕೇಳಿದ್ರೆ ನಾನೇ ಮಾಡ್ಕೊಡ್ತಿದ್ನಲ್ಲ ಜ.
ಬಾರೆ ಗುಂಡಕಯ್ಯ ಬಾ, ನಿನ್ ಮಾತ್ ಕೈಲಿ ಯಾರು ಬೆಲೆ ಕೊಡಕ್ಕಿಲ್ಲ ಬಾ. ನಿನ್ ಮಗಳಾದವಳು ನಿನಗೆ ಬೆಲೆ ಕೊಡ್ತಾಳೆ ಅಂತ ತಿಳ್ಕೊಂಬೇಡ ಬಾ. ಇವಾಗಲೇ ಇಟ್ಟು ಜೋರು ಮಾತಾಡೋಳು ನಿನಗೆ ಬೆಲೆ ಕೊಡ್ತಾಳೆ ಬಾ. ಬಾ ಅಂತ ಕರ್ದದ್ದು ಹೋಗಮಂತೆ ಬಾ. ಹಾ, ಅವಳು ಮಾಡ್ಕೊಂಡಿದ್ರೆ ಅವಳು ಅನ್ಭವಿಸ್ತಾಳೆ ಬಾ. ಇಂಥ ಮಕ್ಳು ಯಾರಿಗೂ ಬೇಡ ಕಣ್ ಲಕ್ಷ್ಮಿ, ಬೇಡ. ನಮ್ಮ ಅಯ್ಯಪ್ಪ ಎಲ್ಲಿ ಕೂತ್ಕೊಂಡು ನಿಂತವನೋ ನಮ್ ಗುಂಡಣ್ಣ ನೋಡುವಂತೆ ನೋಡಿ. ಇರೋ ನಮ್ಮ ಮಗನ ಚೆನ್ನಾಗಿ ಬೆಳೆಸ್ಕೊಂಡು ಹೋದ್ರೆ ಸಾಕು. ಇವಳು ಸವಸ ನನಗೆ ಬೇಡಪ್ಪೋ ಬೇಡ. ನಡಿ ಮಗ ಲಕ್ಷ್ಮಿ ನಡಿ. ಮಗಳ ಸಂಬಂಧ ಮುಗಿದೋಯ್ತು, ಮಗನಾರು ಅದ್ಬೋಸ್ತಲ್ಲಿ ಬೆಳೆಸ್ಕೊಂಬಂತೆ ನಡಿ. ಏನು ಮಾಡಕ್ಕಾಗಿಲ್ಲ ನಡಿ. ಅಲ್ಲ ಕಣೆ, ಹಾ ನಿಮ್ಮಮ್ಮ ಇಷ್ಟೊಂದು ಕಣ್ಣೀರ್ ಹಾಕ್ತಿದ್ರು ಕಣ್ಣೀರಿಗೆ ಬೆಲೆ ಇಲ್ವೇನೆ? ಈಗ ಬಂದವನು ನೆನೆ ಮೊನೆ ಬಂದವನೇ ಹೆಚ್ಚಾಗ್ಬಿಟ್ಟೇನೆ. ಹಾ, ತಂದೆ ತಾಯಿ ಇಲ್ದರ ಪ್ರೀತಿ ಅವನ ಹತ್ರ ಏನೇ ಕಂಡೆ ನೀನು? ಅಷ್ಟು ಮರಳಾಗ್ಬಿಡ್ತೇನೆ ಅವನ ಪ್ರೀತಿ ನಿನ್ಗೆ. ಹಾ, ತಂದೆ ತಾಯಿಗಿಂತ ಹೆಚ್ಚ ಪ್ರೀತಿ ಕೊಟ್ಟೇನೆ ಅವ್ನು ನಿನ್ಗೆ. ಅಯ್ಯೋ ಮನೆ ಆಳಿ ಕಣೋಗು. ಬಾ ಗುಂಡಕಯ್ಯ ಬಾ, ನೀನೇ ಯಾಕೆ ಕೊರ್ಗಿ ಕೊರ್ಗಿ ಸುಸ್ತೈತಿ ಬಾ. ಮಗಳಿಂತಾನೇ ಮಾಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ ಕಣ್ಲಕ್ಷ್ಮಿ. ಊರವ್ರ ಮುಂದೆ ಎಲ್ಲ ಅವ್ರ ಅತ್ತೆ ಮಾವದಿರು ಬೀಗ್ರಾಗಿರೋರು, ಅವ್ರ ಮುಂದೆ ಎಲ್ಲ ಗಂಡನ ಮುಂದೆ ಅವಮಾನ ಮಾಡ್ಬಿಟ್ಲು ಕಣ್ಲಕ್ಷ್ಮಿ, ಮಾಡ್ಬಿಟ್ಲು. ನಡಿ ಮನೆ ಹಾಕೋಮ್ಮ ನಡಿ, ನನ್ನ ಬರ ಇದ್ದಂಗ ಆಗುತ್ತೆ ನಡಿ. ನನ್ನಂತ ಮಗಳು ಇಂಥ ಅಪ್ಪ ಅಮ್ಮಂಗ್ ಹುಟ್ಟಬಾರ್ದು. ಈಗ ನೋಡಿದ್ರೆ ಪ್ರೀತಿ ಮಾಡಿ ನೀವು ಮದುವೆ ಆಗಿ ನೀವು ಊರಾಗೆಲ್ಲ ಗೊತ್ತಾಗೈತೆ ನನ್ನ ಮದುವೆ ಆಗಿರೋದು. ಗಜನ ಮದುವೆ ಆಗೋಳೆ ಅಂತೇಳಿ ಇವಾಗ ಅವನ ಮನೆ ಹಾಕೋದ್ರೆ ಅವು ಅವು ದಿನ ಪೂರ್ತಿ ಕೊರಗಬೇಕು. ಅಯ್ಯೋ ನನ್ನ ಮಗಳು ಮದುವೆ ಮಾಡ್ಕೊಂಡು ತಲೆ ಕಿತ್ತಕ್ ಬಂದ್ಲು ಅಂತೇಳಿ. ಇಂಥ ಹಣೆ ಬರೀ ಯಾರಿಗೂ ಬೇಡಪ್ಪ. ಗಜನ್ನ ಇಷ್ಟಪಟ್ಟು ಮದುವೆ ಆಗೀನಿ, ಕಷ್ಟನ ಸುಖನ ಅವನ ಜೊತೆ ಜೀವನ ಮಾಡ್ತೀನಿ. ಇವತ್ತೆಲ್ಲ ನಾಳೆ ಹೆಣ್ಮಗಳು ಒಬ್ರು ಮನೆಗೆ ಕೋಲೇಬೇಕು. ಅಪ್ಪನ ಮನೆಯಕ್ಕೆ ಯಾವುದು ಶಾಶ್ವತ ಅಲ್ಲ. ಇವಾಗ ನಾನು ಇಷ್ಟಪಟ್ಟಿವ್ನಿ, ನನ್ನೇ ಅನುಭವಿಸ್ತೀನಿ, ಏನು ಮಾಡೋಕ್ಕಾಗಕ್ಕಿಲ್ಲ. ನಮ್ಮ ಅವ್ವನ ಕಣ್ಣಲ್ಲಿ ನೀರು ಹಾಕಿಸ್ಬಿಟ್ಟೆ ನಾನು. ಇಂಥ ಮಗಳು ಯಾರಿಗೂ ಹುಟ್ಟಬಾರ್ದಪ್ಪ, ಹುಟ್ಟಬಾರ್ದು. ನಮ್ಮ ಅವ್ವಂಗೆ ಅನ್ಬಾರ್ದು ಅಂದೆ ನಾನು.
ಬಾರಲ್ಲ ಇಟ್ಟಿ ಯಾಕೆ ಕರ್ಕಂದು ಮಾಡ್ಕೊ ಬಂದಿರೋದೇ ಉಂಟಂತೆ ಊರಿನ ಮಂದಿ ಎಲ್ಲ ನನ್ನ ಆಡ್ಕೊಂಡು ನಗಿತಾರ ಬಾ. ಏನೋ ಮಾಡೋಕ್ಕಾಗಕ್ಕಿಲ್ಲ, ಹಣೆ ಬರ ಇದ್ದಂಗೆ ಆಯ್ತು ಬಾ. ಹಾಂ, ಇವಾಗ ನಾವು ಮಾಡ್ಕೊಂಬಂದಿರು ಒಳಗೆ ಸೇರ್ಸ್ಕೊಂತಿದ್ ಬಾ ಆತಕ. ಇರೋನು ಇಬ್ರು ಗಂಡು ಮಕ್ಕಳು, ಒಬ್ಬ ಮಕ್ಕಳು. ಹಾಂ, ಆ ಹೆಣ್ಣು ಮಗನಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಬಿಟ್ರೆ ಸಾಕು. ಹಾಂ, ಅವಳು ಮದುವೆ ಮಾಡಿ ಕೊಟ್ಟಿವಿ, ಹೆಂಗೋ ಮದುವೆ ಒಳ್ಳೆ ಬುದ್ಧಿ ಕಲ್ತೈತದು. ಬಾ, ನಮ್ಮ ಜಲ್ಜವನಂಗ ಬುದ್ಧಿ ಕಲೀರಿ ನೀವಿಬ್ರು ಪಡತ್ತವ. ಹಾಂ, ಇವನೊಬ್ಬ ಅವನ ಉಂಡೆ ತಿನ್ನಕ್ಕೆ ಹೋಗಿದಂತ ಉಂಡಿಯ. ನಡೀರಿ ಮಕ್ಕ, ನಡೀರಿ. ಏ ಮಗ, ನಡಿ ಒಳಕ್ಕ. ಹ್ಞೂ, ಸಂಜೆ ಆಯ್ತಾ ಬಂತು, ರೊಟ್ಟಿ ಮಾಡುವಂತೆ ನಡಿ. ಹಾಂ, ಸರಿ ಕಣಪ್ಪ, ನಡಿ, ಕರ್ಕೊಬತ್ತೀನಿ. ಹಾಂ, ಅವಳಿಗೂ ಅವ್ರ ಓದ್ಲಲ್ಲ, ನೋವಲ್ಲ ಅಳ್ತಿರ್ತಾಳೆ, ಕರ್ಕೊಬತ್ತೀನಿ, ಹೋಗಪ್ಪ ಹೋಗು. ಯಾರಿಗೂ ಸೀಮಿಲ್ದಾರ ಅಪ್ಪ ಅವ್ವ ನೀನು ಅವು ಇಲ್ದಂಗೆ ಬೆಳೆಸಿಲ್ಲೇನ, ಬೆಳ್ದಿಲ್ಲೇನ ನೀವಿಬ್ರು? ನಡೀರಿ. ಹಾಂ, ನಮ್ಮ ಜಲ್ಜಿನ ಒಂದಿನಕ್ಕೂ ಮಾತಾಡಿಲ್ಲಪ್ಪ, ಹಿಂಗೆಲ್ಲ ಆಡಿಲ್ಲ. ಬರ್ರಿ ಬರ್ರಿ, ಏನೋ ಮಾಡೋಕ್ಕಾಗಿಲ್ಲ, ಬರ್ರಿ. ನಮ್ಮಪ್ಪ ಒಬ್ಬ ಫೀಲಿಂಗೇ ಗೊತ್ತಿಲ್ಲ. ಪಾಪ ಅಯ್ಯಮ್ಮ ಅಳ್ಕೊಂಡು ಹೋಗಿದ್ದು ನೋಡಿದ್ರೆ ನನಗೆ ಹೊಟ್ಟೆ ಉರಿಯುತ್ತೆ. ನಮ್ಮ ಅತ್ತಿಗೆ ಇಂಥ ಕೆಲಸ ಮಾಡಬಾರ್ದಿತ್ತು. ಅವ್ರ ಅಮ್ಮಂಗೆ ಹೇಳಿದ್ರೆ ಒಪ್ಪಿ ಮಾಡ್ತಿದ್ರೇನೋ, ಆದರೆ ಇಂಥ ಕೆಲಸ ಮಾಡಬಾರ್ದಪ್ಪೋ, ಮಾಡಬಾರ್ದು. ಯಾಕೆ ಬೇಕು ಇದು, ಸಾಯೋವರೆಗೂ ದ್ವೇಷ, ಏನೋ ಮಾಡೋಕ್ಕಾಗಕ್ಕಿಲ್ಲ. ಅವ್ರವ್ರು ಪಡ್ಕೊಂಡ್ ಹಣೆ ಬರ. ನಮ್ಮ ಐರಾವತನೇ ಸರಿ ನೋಡು, ಹೋಗಲ್ಲ ಅಂತ ತಕ್ಷಣ ಹೋಗ್ಬಿಡ್ತಾನ. ಹಾಂ, ಕರ್ಕೊಂಬ ನೀನು ಏನ್ರ ನಾ ಒಳಕ್ಕ ಏಟೊತ್ತು ವರ್ಗ ನಿಲ್ಸ್ಕಂತಿ, ಕರ್ಕಬ.
ಚಂದ್ರಿ, ಚಂದ್ರಿಕಾ, ಸಮಾಧಾನ ಮಾಡ್ಕಳೆ, ಸಮಾಧಾನ ಮಾಡ್ಕ. ಆಗಿದ್ದಾಗೋಯ್ತು, ಈಗ ಏನಾರು ಬರುತ್ತೇನ? ಸಮಾಧಾನ ಮಾಡ್ಕ. ಆಗಿದ್ದಕ್ಕೆ ಎಲ್ಲರೂ ಹೊಣೆ ಇರ್ತಾರೇನ? ಇವಾಗ ಇಷ್ಟಪಟ್ಟು ಮದುವೆ ಆಗ್ಬಿಟ್ಟಿವಿ, ಏನೋ ಮಾಡೋಕ್ಕಾಗಕ್ಕಿಲ್ಲ, ಸಮಾಧಾನ ಮಾಡ್ಕ. ಅಳ್ಬೇಡ ಕಣೆ, ನಂಗೂ ಅಳು ಬರುತ್ತೆ ಕಣೆ, ಅಳ್ಬೇಡ್ವೆ.
ಗಜ ಗಜ, ಹೇಗೋ ಸಮಾಧಾನ ಮಾಡ್ಕೊಳ್ಳಿ, ಹೇಗೋ ಸಮಾಧಾನ ಮಾಡ್ಕೊಳ್ಳಿ. ನಮ್ಮಪ್ಪ ನಮ್ಮಮ್ಮಂಗೆ ನಾನು ಏನಂತ ಹುಟ್ಟುಬಿಟ್ನು? ಈ ಕಡೆ ಪ್ರೀತಿ ಬಿಡಕ್ಕಾಗಲಿಲ್ಲ, ಈ ಕಡೆ ನಮ್ಮಪ್ಪ ಅಮ್ಮ ಒಪ್ಕೊಂತಾರ ಇಲ್ವಾ ಅನ್ನೋ ಭಯ, ನಿಮ್ಮಪ್ಪ ಅಮ್ಮ ಒಪ್ಕೊಂತಾರ ಇಲ್ವಾ ಅನ್ನೋ ಭಯ. ಅದಕ್ಕೆ ನಾನು ಇಷ್ಟಪಟ್ಟವನ ಜೊತೆ ಓಡ್ ಬಂದೆ. ನಾನು ಮಾಡಿದ ತಪ್ಪೇನೋ? ಅಪ್ಪ ಅಮ್ಮ ಯಾಕೋ ಹಿಂಗು ಆದ್ರು, ಅಮ್ಮ ಯಾಕೋ ಹಿಂಗ್ ಬೈದೋದ್ಲು, ಅವಳು ಅಳ್ತಿರೋದು ನನ್ನ ಕೈಲಿ ನೋಡಕ್ ಆಗ್ತಿಲ್ಲ ಕಣೋ. ಗಜ, ಏನು ಮಾಡೋದು?
ಏನು ಮಾಡೋಕ್ಕಾಗಕ್ಕಿಲ್ಲ. ಹಾಂ, ಒಂದು ಕೂಸು ಹೊಡೆದ್ರೆ ಎಲ್ಲ ಅವರು ಸರಿ ಹೋಗ್ತಾರಪ್ಪ. ಹಾಂ, ಇವಾಗ ಎಲ್ಲ ಮರ್ತ್ಕೊಂತಾರ, ಏನು ಮಾಡೋಕ್ಕಾಗಕ್ಕಿಲ್ಲಪ್ಪ. ಬಾ ಹೋಮಂತೆ ಬಾ, ಮನೆ ಒಳಗೆ ಹೋಮ, ಅಪ್ಪ ಕರ್ದು ಹೋಗೋಣ ಬಾ. ಆಮ್ಯಾಗ ಅದೇನು ಮಾತಾಡ್ತಾನೆ ಏನು ಬಿಡ್ತಾನೆ ಒಳಗೆ ಹೋದ್ಮೇಲೆ ನೋಡುಮಂತೆ ಬಾ. ಈಗ ಅಳ್ಕೊಂಡು ನಿಂತ್ಕೊಳ್ಳೋದ್ರಿಂದ ಏನು ಬರುತ್ತೇಳು, ಬಾ ಒಳಗೆ ಹೋಗುಮಂತೆ ಬಾ. ನಿಧಾನಕ್ಕೆ ನಡಿ, ಬಿದ್ಗಿದ್ಬಿಟ್ಟು ಏನು ನಿಧಾನಕ್ಕೆ ನಡಿ, ಅಳ್ಕಂತ ನಡಿಬೇಡ, ನಿಧಾನಕ್ಕೆ ನಡಿ. ಹ್ಞೂ, ಅತ್ತೆ ಮನೆ ಅಕ್ಕ, ಮಾವನ ಮನೆ, ಗಂಡ ಮನೆ ಅಕ್ಕ, ಮೊದಲಕ್ಕಿಂತ ಒಳಗೆ ಬರ್ತಿದ್ಯಾ ಬಾ, ಅಳ್ಕೊಂಬರ್ಬಾರ್ದಂಗ ನಗ್ನಗ್ತಾ ಇರು, ನಡಿ ಒಳಕ್ಕ.
ಇನ್ಮ್ಯಾಗ ಕೇಳಲ್ಲ ಪಾಪ, ಕೆಲಸದ ಯಮ್ಮಂಗ ಬರ್ಬೇಡ ಅಂತನ್ನು. ಈಗಿನ ಅಡುಗೆ ಮಾಡಾಕ್ತಾಳೆ, ರೊಟ್ಟಿ ಬಡ್ದು ಹಾಕ್ತಾಳೆ. ಇನ್ಮ್ಯಾಗ ಕೆಲಸ ಇಲ್ಲ, ಈಗೀಗ ಬಿಟ್ರೆ ಆಯ್ತು. ಹಾಂ, ಮನ್ಯಾಗ ಕೂಲಿ ಕೊಟ್ಕೊಂಡು ಕುಂದ್ರಕ ಕಷ್ಟ ಆಗುತ್ತೆ. ಇವಳನ್ ಸುಮ್ಮನೆ ಕರ್ಕೊಂಬಂದವನೇನ? ಮನೆ ಬದುಕೆಲ್ಲ ಮಾಡ್ಬೇಕಪ್ಪ, ಕಲಿಬೇಕು, ಬತ್ತಾಳ ಮಾಡ್ತಾಳ, ಸರಿ ಏನಾ?
ಅಲ್ರಿ ಅಪ್ಪಯ್ಯ, ಅತ್ತಿಗೆ ಏಮ ಈಗ ತಾನೇ ಬಂದವಳು, ಇವಾಗಲೇ ಕೆಲಸ ಎಲ್ಲ ಕೊಟ್ರ ಆಕಿ ಮಾಡ್ಬೇಕಲ್ಲಪ್ಪಯ್ಯ. ಅವಳಿಗೆ ಅಷ್ಟೊಂದು ಕೆಲಸ ಕೊಡ್ಬೇಕಪ್ಪಯ್ಯ? ಬ್ಯಾಡ ಕಣಪ್ಪಯ್ಯ. ಅತ್ತಿಗೆಮ್ಮ ಭಾಳ ಒಳ್ಳೆಯವಳು ಪಾಪಚ್ಚಿ. ಹ್ಞೂ, ಗುಂಡಮ್ಮನ ಮಗಳಂದ್ರೆ ಭಾಳ ಒಳ್ಳೆಯ ಆಕಿ, ಬ್ಯಾಡಪ್ಪಯ್ಯ. ಮನೆ ಕೆಲಸ ಮಾಡ್ಬೇಕು, ಹಾಲು ಕರಿಬೇಕು, ಆಕ್ಳಗಳು ಮೇಯಿಸ್ಬೇಕು, ಹಾಂ, ಮತ್ತು ಹುಲ್ ತರ್ಬೇಕು ಆಕ್ಳಕ್ಕ. ಎಲ್ಲ ಕೆಲಸ ಮಾಡಕ್ಕ ಅತ್ತಿಗೆಗೆ ಭಾಳ ಕೈಕಾಲು ನೋವು ಬರ್ತಾವಪ್ಪಯ್ಯ, ಬ್ಯಾಡಪ್ಪಯ್ಯ. ಅಯ್ಯೋ ಭಗವಂತ, ನಮ್ಮಪ್ಪ ನೋಡಿದ್ರೆ ಹಿಂಗೆ ಮಾತಾಡ್ತಾವನಲ್ಲಪ್ಪ. ಇವತ್ತಾನೆ ಕರ್ಕೊಂಬಂದಿನಿ, ಇವಾಗಲೇ ಕೆಲಸ ಮಾಡಿಸು ಹಂಗ ಹಿಂಗ ಅಂದ್ರೆ. ಹಾಂ, ಹೆಣ್ಮಗ ಮಾಡ್ಬೇಕಲ್ಲಪ್ಪ. ಗಂಡನ ಜೊತೆಗೆ ಒಂದಿನಾರು ಖುಷಿಯಾಗಿರ್ಬೇಕಂತ ಹೆಣ್ಮಕ್ಳು ಬರ್ತಾವ. ಮೊದಲನೇ ದಿನನೇ ಕೆಲ್ಸಕ್ಕೆ ಹಚ್ಬೇಕ ಇವಳನ್ನ?
ಐರಾವತ, ನೀನೇನು ಯೋಚನೆ ಮಾಡ್ಬೇಡ. ಮಾವರ, ನಾವು ಮಾಡ್ಕೊಂತೀವಿ. ಇನ್ಯಾರನ್ನೂ ಕೆಲ್ಸಕ್ಕೆ ಬರಬೇಡ್ರಿ ಅನ್ರಿ. ನಾನೇ ಇನ್ನೆಲ್ಲ ಮಾಡ್ಕೊಂತೀನಿ. ನಮ್ಮ ಅವ್ವ ಬದುಕೆಲ್ಲ ಕಲ್ಸವಳೆ, ನಾ ಮಾಡ್ಕೊಂತೀನಿ ಮಾವರ. ಬೆಳಗ್ಗೆ ಎದ್ದು ಎಣ್ಣೆ ನೀರು ಹಾಕೋದು, ಬಾಗ್ಲು ತೊಳೆಯೋದು, ಕಸ ಗುಡ್ಸೋದು, ಪಾತ್ರೆ ತೊಳೆಯೋದು, ಮತ್ತು ಅಡುಗೆ ಮಾಡ್ಕೊಡೋದು, ರೊಟ್ಟಿ ಬಡಿಯೋದು, ಪಲ್ಯ ಮಾಡೋದು ಎಲ್ಲ ಹೇಳ್ಕೊಟ್ಟವಳೆ, ಮಾಡ್ತೀನಿ ಮಾವರ.
ಅಲ್ರಿ ಅದ್ಕ, ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತೆ ತಾನೆ, ಹಾಂ, ಗಂಡು ಮನೆಯಾಗ ಬಂದು ಗಂಡನ ಜೊತೆಗೆ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಂತೇಳಿ. ನಾನು ಫೋನಾಗ ಟಿವಿಯಾಗ ಎಲ್ಲ ನೋಡಿ ಕಣತ್ಗೆ. ಹ್ಞೂ, ನೀವು ಅಣ್ಣನ ಜೊತೆ ಖುಷಿಯಾಗಿರ್ರಿ ಒಂದು ವಾರ, ನಾನೇ ಕೆಲಸ ಮಾಡ್ತೀನಿ. ಹ್ಞೂ, ಅಪ್ಪಯ್ಯ ಹೇಳ್ತಾನೆ ಅಂದ್ಬಿಟ್ಟು ನೀವು ಮಾಡಕ್ಕೆ ಹೋಗ್ಬೇಡ್ರಿ.
ಹಾಂ, ಇವನು ಹೆಣ್ಣಿಗೆ ನನ್ನ ಮಗ ಅಲ್ಲ, ಮಾಡ್ತಾನ. ಐರಾವತ, ಈಗಲೇ ಹೇಳಕತ್ತಾನೆ ನೋಡು. ತಿಕ ಮುಚ್ಕೊಂಡು ಅಚ್ಚುಕಟ್ಟಾಗಿ ಕೂಲಿ ಯಾಕೆ ಹೋದ್ರೆ ಸರಿ. ನೀನು ಕೂಲಿ ರೊಕ್ಕ ಯಾರು ತಂದು ಕೊಡ್ತಾರ? ನಾನು ನಿಮ್ಮ ಅತ್ಕೆನ ಕೂಲಿ ಯಾಕೆ ಕಳಿಸ್ತೀನಿ ಬಿಡು ಹಂಗಾರೆ. ಹಾಂ, ನೀನು ಮನೇದು ಬಡಕ ನಿಮ್ಮ ಅತ್ತಿಗೆ ಕೂಲಿ ಯಾಕೆ ಹೋಗ್ತಾಳೆ. ನೀನು ಗಂಡಸು ಕೆಲಸ ಮಾಡ್ತೀಯಲ್ಲ, ಗಾರೆ ಕೆಲಸ ಹೊರದು ಮಾಡೋದೆಲ್ಲ, ಅದನ್ನೆಲ್ಲ ನಿಮ್ಮ ಅತ್ತಿಗೆ ಕೈಯಾಗ ಮಾಡಿಸ್ತೀನಿ. 1000 ರೊಕ್ಕ ಕೊಡ್ತಾರಕಲ್ಲ, ಹಾಂ, ನಿಮ್ಮ ಅತ್ತಿಗೆಗ ಮಾಡಿಸ್ತೀನಿ ತಕ.
ಏನ ನಮ್ಮತ್ಗೆ ಇವೆಲ್ಲ ಕೆಲಸ ಮಾಡ್ಬೇಕಾ? ನಮ್ಮ ಅಪ್ಪ ಏನು ಹೇಳಕತ್ತವನಪ್ಪ? ನಮ್ಮ ಅತ್ತಿಗೆ ನೆಮ್ಮದಿ ಕೊಡ್ದಂಗಿರೋಂಗೆ ಮಾಡ್ಬಿಡ್ತಾನಲ್ಲಪ್ಪ ನಮ್ಮಪ್ಪ. ಅಯ್ಯೋ ಭಗವಂತ, ಯಾಕಪ್ಪ ಇಂಥ ನಿರ್ಧಾರ ತಕತ್ತಿದ್ದೇನೆ ನಮ್ಮಪ್ಪ? ನಮ್ಮ ಅತ್ತಿಗೆಗೆ ನೆಮ್ಮದಿನೇ ಸಿಗಲ್ವಾ? ಅಯ್ಯೋ, ನಮ್ಮ ಅಣ್ಣನೂ ಅರ್ಥ ಮಾಡ್ಕೊಳ್ದಂಗೆ ಒಳ್ಳೆ ಎಣ್ಗ ನಿಂತಾಗ ನಿಂತವನಲ್ಲಪ್ಪ. ಮದುವೆ ಮಾಡ್ಕೊಂಬಂದು ಇವನ್ ಜನ್ಮಕ್ಕ ಕಟ್ಕೊಂಡ್ ಹೆಂಡ್ತಿಗೆ ಇಷ್ಟ ತೊಂದರೆ ಕೊಡೋದು ಆಗ್ತಿದ್ರು ನೋಡ್ಕೊಂಡು ಕೂತಿರೋದು.
ಅಯ್ಯೋ ಮಾವರ, ನನ್ನ ವಿಚಾರಕ್ಕೆ ನೀವೆಲ್ಲ ಯಾಕೆ ಜಗಳ ಮಾಡ್ತೀರಿ? ನಾನು ಮಾಡ್ತೀನಿ ಅಂತ ಹೇಳ್ತಿಲ್ಲ. ಐರಾವತ, ನಾನು ಮಾಡ್ತೀನಿ ಬಿಡಪ್ಪ. ಮೈದ್ನ ಅಂದ್ರೆ ಮಗನ ಸಮಾನ, ನಾನು ಅತ್ತಿಗೆ ಅಂದ್ರೆ ತಾಯಿ ಸಮಾನ. ನೀನು ನನ್ನ ಪ್ರೀತಿ ವಿಶ್ವಾಸಕ್ಕೆ ನೀನು ಮಾತಾಡ್ತಿದ್ದೇನದು ಗೊತ್ತೈತೆ ಕಣಪ್ಪ. ಹ್ಞೂ, ನಾನು ಮಾಡ್ತೀನಿ ಸುಮ್ಕಿರು, ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ, ಸುಮ್ಕಿರಪ್ಪ. ನಾನು ಮಾಡ್ಕೊಂತೀನಿ ಸುಮ್ಕಿರು. ನಮ್ಮ ಅವ್ವ ಎಲ್ಲ ಕಲ್ಸ್ಕೊಟ್ಟವಳೆ, ಪಲ್ಯ ಮಾಡೋದು, ರೊಟ್ಟಿ ಮಾಡೋದು, ಎಲ್ಲ ಕೆಲಸ ಮಾಡೋದು ನಂಗೇನು ಕಷ್ಟ ಆಗಕ್ಕಿಲ್ಲ. ನಿಮ್ಮ ಅಣ್ಣ ಜೊತೆ ಇರ್ತಾರಲ್ಲ, ಮಾಡ್ಕೊಂತೀನಿ ಬಿಡಪ್ಪ.
ಆಗ್ಲೆಲ್ಲ ಮೂರು ಗಂಡಸರು ಯಾರು ಮನೆಯಾಗಿರೋದಿಲ್ಲ. ಹಾಂ, ಮೂರೊತ್ತು ಕೆಲಸ ಇರುತ್ತೆ. ಅವನು ಕೂಲಿ ಯಾಕೆ ಹೋಗ್ಬೇಕು. ಹಾಂ, ಗಾರೆ ಕೆಲ್ಸಕ್ಕೆ ಹೋಗ್ತಾನೆ, ಮಧ್ಯಾಹ್ನದ ಊಟಕ್ಕೆ ಬರ್ತಾನೆ, ನಾನು ಮಧ್ಯಾಹ್ನದ ಹೊತ್ತು ಬರ್ತೀನಿ. ಒಂದೊಂದ್ಕಿತ ರಜಾ ಹಾಕಂತೀವಿ. ಭಾನುವಾರ ರಜಾ ಇರುತ್ತೆ. ಭಾನುವಾರ ಒಂದಕ್ಕಿಂತ ನಮಗೆಲ್ಲ ರಜಾ. ಅಷ್ಟರೊಳಗೆ ಎದ್ದು ಬುತ್ತಿ ಕಟ್ಟಿ ಮೂರು ಜನಕ್ಕೂ ಬೆಳಗ್ಗೆ ಹೊತ್ತು ಬುತ್ತಿ ಕಟ್ಟಬೇಕು. ಹ್ಞೂ, ಮಧ್ಯಾಹ್ನದ ಹೊತ್ತಕ್ಕೆ ಮನೆ ಹಾಕಬತ್ತೀವಿ, ಅಡುಗೆ ಮಾಡಿಡ್ಬೇಕು. ಸಂಜೆಕ್ಕೂ ರೊಟ್ಟಿ ಪಟ್ಟಿ ಬಡ್ದು ಪಲ್ಯ ಮಾಡಿರ್ಬೇಕು. ಹಾಂ, ಎಲ್ಲ ಮಾಡ್ಬೇಕಮ್ಮ.
ನೋಡಿದ್ರಲ್ಲ ವೀಕ್ಷಕರ, ನನ್ಗೆ ಅವು ಇಲ್ಲ. ಅವು ಇದ್ರ ಮಾಡ್ಕಂತಾಳೆ ಬಿಡು ಅಂದ್ಬಿಟ್ಟು ಕರ್ಕಂದಾರ ಹೋಗ್ಬಿಡು. ಅವನು ಬೇರೆ ಇಲ್ಲ. ಏನ್ರಂಗೆ ಕರ್ಕೊಂಬಂದಿನಿ. ನಮ್ಮಪ್ಪ ಬೇರೆ ಕೆಲಸದೊಳು ಇಟ್ಟಿದ್ನ, ಇವಾಗ ಅವಳನ್ನು ಬೇರೆ ಬಿಡ್ಸ್ಬಿಟ್ಟವನೆ. ಇವಾಗ ನಮ್ಮ ಅಪ್ಪಂಗೆ ಅಡುಗೆ ಮಾಡಿ ಇಡೋರು ಯಾರು, ಬಿಡೋರು ಯಾರು? ನಾನು ಇವಳನ್ನ ಹೆಂಗೆ ನೋಡ್ಕೊಂತೀನಿ, ನಮ್ಮಪ್ಪ ನಮ್ಮ ಅವನು ಹಂಗ ನೋಡ್ಕೋಬೇಕು. ನಮ್ಮ ಅವ್ವ ಇಲ್ಲ, ನಮ್ಮ ಅಪ್ಪನಾರು ನೋಡ್ಕೋಬೇಕು ತಾನೆ. ಕೋಪ್ತಾನ ಮಾತಾಡ್ತಾನ. ನನ್ನ ಹೆಂಡ್ರು ಒಂಚೂರು ಎಲ್ಲ ನೋಡ್ಕಂದ್ರ, ನಮ್ಮ ಅಪ್ಪಂಗೆ ಅಡುಗೆ ಮಾಡೋದ್ರಿಂದ ಎಲ್ಲ ಮಾಡಾಕಿದ್ರ ಒಳ್ಳೆ ಒಟ್ಟಿಗೆ ಆಯ್ತಾರ. ಹ್ಞೂ, ನನ್ನ ಮಗಳು ಅನ್ನೋ ಥರ ಪ್ರೀತಿ ವಿಶ್ವಾಸ ಬರುತ್ತೆ ನಮ್ಮ ಅಪ್ಪಂಗುವೆ. ಅಲ್ಲಿಗೆ ತನಕ ಕಾಯ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.